ಮುಡಿಬಿಟ್ಟು ಮೊಗಬಾಡಿ ತನು ಕರಗಿದವಳ ಎನ್ನನ್ನೇಕೆ ನುಡಿಸುವಿರಿ ಎಲೆ ಅಣ್ಣಗಳಿರ, ಎನ್ನನ್ನೇಕೆ ನುಡಿಸುವಿರಿ ಎಲೆ ತಾಯಿಗಳಿರ. ಬಲುಹಳಿದು ಭವಗೆಟ್ಟು ಛಲವಳಿದು ಭಕ್ತೆಯಾಗಿ ಚನ್ನಮಲ್ಲಿಕಾರ್ಜುನನ ಕೂಡಿ ಕುಲವಳಿದವಳ. ಬಾಚದೆ ಎಣಿಯದೆ ತಲೆಕೂದಲು ಬಿಟ್ಟಿದ್ದೇನೆ, ಮುಖ ಬಾಡಿದೆ, ತನು ಸೊರಗಿದೆ. ನನ್ನನ್ನು ಏಕೆ ಮಾತನಾಡಿಸುವಿರಿ? ನಿಮಗೆ ತಿಳಿಯುವುದಿಲ್ಲವೇ ತಾಯಂದಿರೇ? ನಾನು ಚನ್ನಮಲ್ಲಿಕಾರ್ಜುನನ ಭಕ್ತಿಯಲ್ಲಿದ್ದೇನೆ, ನನ್ನನ್ನು ಮಾತನಾಡಿಸಬೇಡಿರಿ, ನನ್ನ ಪಾಡಿಗೆ ನನ್ನ ಬಿಡಿ. ನಾನು ಈಗ ಬಲುವನ್ನು ಕಳೆದುಕೊಂಡಿದ್ದೇನೆ, ನನ್ನಲ್ಲಿ ಈಗ ಯಾವ ಛಲಗಳೂ ಉಳಿದಿಲ್ಲ, ಭಕ್ತೆಯಾಗಿದ್ದೇನೆ. ಚನ್ನಮಲ್ಲಿಕಾರ್ಜುನನನ್ನು ಕೂಡಿ ಕುಲವನ್ನು ಕಳೆದುಕೊಂಡಿದ್ದೇನೆ. ನನ್ನನ್ನು ಏಕೆ ಮಾತನಾಡಿಸುವಿರಿ ಅಣ್ಣಗಳೇ? ನನಗೆ ನಿಮ್ಮ ಕರುಣೆ ಬೇಡ. ನನ್ನನ್ನು ನೀವು ಏಕೆ ಮಾತನಾಡಿಸುವಿರಿ ಎಲೆ ತಾಯಿಗಳಿರ? ನನ್ನ ಶಕ್ತಿಯೆಲ್ಲ ಉದಿಗಿದೆ, ಇಂದ್ರಿಯ ವಿಕಾರಗಳು ಹೋಗಿವೆ. ನನಗೆ ಈಗ ಲೌಕಿಕದಲ್ಲಿರುವಂತೆ ಯಾವ ಛಲ ಅಭಿಮಾನಗಳೂ ಇಲ್ಲ, ಶುದ್ಧ ಭಕ್ತಳಾಗಿದ್ದೇನೆ.